ಪರಾಶಕ್ತಿ, ಓಂ ಶಕ್ತಿ. ಎಲ್ಲ HEBBANI ಶಕ್ತಿ ದೇವತರಿಗೆ, ಶಕ್ತಿ ಅಕ್ಕ ತಾಯಂದಿರಿಗೆ ಎಲ್ಲರಿಗೂ ವಂದಿಸುತ್ತಾ, ನಮ್ಮ ನಾಯಕರು ರೆಸಾರ್ಟ್ ಚಂದ್ರ ಮತ್ತೆ ಕೊತ್ತೂರು ವೆಂಕಟರಾಮನ್ ಅವರು, ಸೀನಾ ಅವರು, ರಾಘವ ಅವರು, ಮುನ್ರಾಜು, ನಮ್ಮ ಅಧ್ಯಕ್ಷರು ಭಾಸ್ಕರ್ ಅವರು, ನಾಗಾರ್ಜುನ ಅವರು, ಮುನ್ರಾಜನ್ ಅವರು, ವೆಂಕಟೇಶ್ ಅವರು, ಎಲ್ಲರೂ ಏನ್ ಸೇರಿದಿರೋ HEBBANI ಪಂಚಾಯತಿ ಎಲ್ಲ ನಾಯಕರಿಗೂ ಎಲ್ಲರಿಗೂ ವಂದಿಸುತ್ತಾ, ಮುಖ್ಯವಾಗಿ ಇವತ್ತು ಮೇಲ್ಮಲತ್ತೂರಿಗೆ ಆ ಶಕ್ತಿ ತಾಯಿ ದರ್ಶನ ಪಡೆಯಲು ಏನು ಹೊರಟಿದ್ದೀರೋ ನೀವೆಲ್ಲ, ಅದಕ್ಕೆ ಮುಖ್ಯ ಉಚಿತ ಬಸ್ ಸೇವೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರಿಗೆ ನಾವೆಲ್ಲರೂ ಸೇರಿ ಅವ್ರಿಗೆ ಕೃತಜ್ಞತೆಗಳನ್ನು ಹೇಳಲೇಬೇಕು ಈ ಸಮಯದಲ್ಲಿ. ಯಾಕಂತಂದ್ರೆ ಈ ಹಿಂದೇನು 7 ವರ್ಷದಿಂದ ಮುಂದೆ ಕೂಡ ಸತತವಾಗಿ ಏನು 35,000ದಿಂದ 40,000 ಈ ತಾಲೂಕಿನ ಅಕ್ಕ ತಾಯಂದಿರಿಗೆ ಬಸ್ ಸೇವೆ, ಉಚಿತ ಬಸ್ ಸೇವೆಯನ್ನು ಕಲ್ಪಿಸಿಕೊಡ್ತಾ ಇರ್ತಕ್ಕಂಥ ನಮ್ಮ ನಾಯಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ನೀವು ಶಕ್ತಿಗಳೆಲ್ಲರಿಗೂ ಕೂಡ ಸುಗಮವಾಗಿ ನಿಮ್ಗೆ ಆರಾಮಾಗಿ ದರ್ಶನ ಆಗಿ ಆ ತಾಯಿ ನಿಮ್ಗೆಲ್ಲರಿಗೂ ಕೂಡ ಅಷ್ಟ ಐಶ್ವರ್ಯ ಭಾಗ್ಯ ಆರೋಗ್ಯವನ್ನು ಕೊಟ್ಟು ಆ ತಾಯಿ ಕಾಪಾಡ್ಲಿ ಅಂತ ಹೇಳುತ್ತಾ, ಮತ್ತೆ ಮೊನ್ನೆ ದಿನ ನಮ್ಮ ಎಂ ಗೊಲ್ಲಹಳ್ಳಿಯಲ್ಲಿ ನಮ್ಮ ಮಾನ್ಯ ಶಾಸಕರ ಅನುದಾನದಲ್ಲಿ, ಎಂ ಗೊಲ್ಲಹಳ್ಳಿಯಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದ್ವಿ, ನೀರಿನ ಬೋರ್ವೆಲ್ಲು. ಆ ಬೋರ್ವೆಲ್ ಅಲ್ಲಿ 3.5 ಇಂಚು ನೀರು ಸಿಕ್ಕಿದೆ. ಅದಕ್ಕೆ ಕೂಡ ನಮ್ಮ ಕಾಡಿನಲ್ಲಿ ನಾಗರಾಜನ್ ಅವರಿಗೆ ಮತ್ತೆ ಸಮೃದ್ಧಿ ಮಂಜಣ್ಣ ಅವರಿಗೆ, ಏನು ನಮ್ಮ ಜೆಡಿಎಸ್ ಪಕ್ಷದ ಹೈಕಮಾಂಡ್, ಜೆಡಿಎಸ್ ಪಕ್ಷದ ಎಲ್ಲರಿಗೂ ಕೂಡ ನಮ್ಮ HEBBANI ಪಂಚಾಯಿತಿ ಕಡೆಯಿಂದ ಪ್ರತ್ಯೇಕವಾಗಿ ಎಂ ಗೊಲ್ಲಹಳ್ಳಿ ಕಡೆಯಿಂದ ಕೂಡ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ತರ ಏನು ನಮ್ಮ ಪಂಚಾಯಿತಿಗೆ ಮುಖ್ಯವಾಗಿ ನಾಗರಾಜನ್ ಅವರಲ್ಲಿ ಮತ್ತು ನಮ್ಮ ಶಾಸಕರಲ್ಲಿ ಮನವಿ ಏನಂತಂದ್ರೆ, ನಮ್ಮ HEBBANI ಪಂಚಾಯಿತಿ ಯಥೇಚ್ಛವಾಗಿ ನಿಮ್ಗೆ ಓಟನ್ನು ಕೊಟ್ಟಿದೆ. ತಾಲೂಕಲ್ಲಿ ಅತ್ಯಧಿಕ ಓಟಲ್ಲಿ ನಮ್ಮ HEBBANI ಪಂಚಾಯಿತಿ ಕೂಡ ಒಂದಾಗಿದೆ. ಅದಕ್ಕೋಸ್ಕರ ಶಾಸಕರು ನಿಮ್ಮ ಋಣ ತೀರಿಸ್ಕೊಂತ ಇದ್ದಾರೆ, ನಾವು ಕೂಡ ಅವ್ರಿಗೆ ಋಣವಾಗಿರ್ತೀವಿ. ನಮ್ಮ ಪಂಚಾಯಿತಿಯಲ್ಲಿ ಎಷ್ಟು ಹಳ್ಳಿಗಳಿದಾವೋ ಎಲ್ಲಾ ಹಳ್ಳಿಗೂ ಕೂಡ ಎಲ್ಲಿ ನೀರಿನ ಕೊರತೆ ಇದೆಯೋ ನಾವು ನಿಮ್ಗೆ ನಮ್ಮ ಈ ವಿಷಯವನ್ನ ನಿಮ್ಗೆ ಮುಟ್ಟಿಸ್ತೀವಿ. ದಯವಿಟ್ಟು ಎಲ್ಲಾ ಊರುಗಳಿಗೂ ಕೂಡ ಬೋರ್ವೆಲ್ ಹಾಕ್ಸಿ, ಮತ್ತೆ ಎಲ್ಲಾ ಊರುಗಳಲ್ಲೂ ಕುಡಿಯುವ ನೀರಿನ ಕೊರತೆ ಇದೆ, ಅದೊಂದು ನೀವು ಕುಡಿಯುವ ನೀರು ನಮ್ಮ ನಾಗರಾಜನ್ ಅವರು ಮತ್ತೆ ಅಧ್ಯಕ್ಷರು ಸೇರಿ ನಮ್ಮ ಪಂಚಾಯತಿಗೆ ಎಲ್ಲಾ ಊರಿಗೂ ಕೂಡ ಆ ಕುಡಿಯುವ ನೀರಿನ ಸೌಲಭ್ಯ ಮತ್ತು ಬೋರ್ವೆಲ್ ಸೌಲಭ್ಯ ಕಲ್ಪಿಸಿಕೊಟ್ರೆ ನಿಮ್ಗೆ ನಾವು ಆಭಾರಿಯಾಗಿರ್ತೀವಿ ಅಂತ ಹೇಳ್ತಾ, ನನಗೆ HEBBANI ಪಂಚಾಯತಿಲಿ ನಮ್ಮ ನಾಯಕರಿಗೆಲ್ಲರಿಗೂ ಕೂಡ ಸ್ವಾಗತ ಬಯಸಿ ನಮ್ಮ ಕಡೆಯಿಂದ ಚಾಲನೆ ಕೊಡ್ತಿರುವ ನಿಮ್ಮ HEBBANI ಪಂಚಾಯತಿ ಎಲ್ಲಾ ಲೀಡರ್ಗೂ ಕೂಡ, ರವಿ ಎಲ್ಲೋ ದೂರ ಇದ್ಬಿಟ್ಟು ರವಿ ಕಾಣಿಸ್ಲಿಲ್ಲ ಅವಾಗ್ಲೇ, ನಿಮ್ಮ HEBBANI ಪಂಚಾಯತಿ ಎಲ್ಲಾ ನಾಯಕರಿಗೂ ಕೂಡ ನಮ್ಮ ಒಂದ್ಸುತ್ತ ನನ್ನ 4 ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು HEBBANI ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳಿಗಾಗಿ ಸಮೃದ್ಧಿ ಮಂಜಣ್ಣ ಅವರು, ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು HEBBANI ಮತ್ತು ಬೈಯಪ್ಪನಹಳ್ಳಿಗೆ 4 ಬಸ್ ಉಚಿತ ಬಸ್ಸನ್ನ ಸೇವೆಯನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಅದರ ಸಲುವಾಗಿ, ಅದನ್ನ ಉದ್ಘಾಟನೆ ಮಾಡುವ ಸಲುವಾಗಿ, ಚಾಲನೆ ನೀಡುವ ಸಲುವಾಗಿ ಭಕ್ತಾದಿಗಳಿಗೆ ಶುಭ ಹಾರೈಸಲು ನಮ್ಮ ಪಂಚಾಯತಿ ವ್ಯಾಪ್ತಿಯ ನಾಯಕರಾದಂಥ ರೆಸಾರ್ಟ್ ಚಂದ್ರಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ, ಜನರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕೆಪಿ ಟ್ರಾವೆಲ್ಸ್ ಮಾಲೀಕರು, ಜೆಡಿಎಸ್ ನ ಮುಖಂಡರಾದಂತ ಪ್ರಭಾಕರನ್ ಅವರು ಬಂದಿದ್ದಾರೆ. ಅವ್ರಿಗೂ ಈ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಹಿರಿಯ ಮುಖಂಡರಾದಂತಹ ವೆಂಕಟರಾಮಣ್ಣ ಅವರು ಬಂದಿದ್ದಾರೆ, ಕೊತ್ತೂರು ವೆಂಕಟರಾಮಣ್ಣ ಅವರು, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ HEBBANI ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ TK Bhaskar ಅವರು ಬಂದಿದ್ದಾರೆ, ಅವ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದೀವಿ. ಅದೇ ರೀತಿ ನಮ್ಮ HEBBANI ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂತಹ ರಾಘವೇಂದ್ರ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದೀವಿ. ಅದೇ ರೀತಿ ಕೊತ್ತೂರು ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದೀವಿ. ಅದೇ ರೀತಿ HEBBANI ಗ್ರಾಮದ ಮುನಿಯಪ್ಪಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಾಗರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ HEBBANI ಮುಖಂಡರಾದಂತಹ ರವಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದೀವಿ. ಅದೇ ರೀತಿ ಈ ಗ್ರಾಮಕ್ಕೆ ಆಗಮಿಸಿದಂತ ಎಲ್ರಿಗೂ ಸ್ವಾಗತ ಕೋರ್ತಾ, ಈ ಹೋಗ್ತಿರುವಂತಹ ಓಂ ಶಕ್ತಿ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೋರ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಸ್ವಾಗತ ಬಯಸ್ತಾ ನಾಗಾರ್ಜುನ ಅವ್ರಿಗೂ ಸ್ವಾಗತ.
ಆಯ್ತು, ನನಗೆ ಮಾಡ್ತಾನಲ್ಲ ಅವನು ಫೋನು.
వాళ్ళు రమ్మన్నా అన్నారు. శక్తి.
ಶಕ್ತಿ ರಾಂಡ ಬಸ್ ಪಕ್ಕಕ್ಕೆ ರಾಂಡ.